Praise Lord. ದೇವರಿಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮೆಲ್ಲರನ್ನ ಯೇಸುವಿನ ನಾಮದಲ್ಲಿ ಸ್ವಾಗತಿಸುವನಾಗಿದ್ದೇನೆ. ಹಲ್ಲೆಲೂಯಾ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಕುಟುಂಬ, ಕುಟುಂಬದ ಸದಸ್ಯರು ಎಲ್ಲ ಹೇಗಿದ್ದಾರೆ? ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಹಲ್ಲೆಲೂಯಾ. ಸೊ ಈ ಬೆಳಗಿನ ಜಾವದಲ್ಲಿ ಒಂದು ವಾಕ್ಯವನ್ನು ನಿಮ್ಮೊಟ್ಟಿಗೆ ಆ, ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಿಮ್ಮಲ್ಲಿ ಯಾರಾದರೂ ಹೊಸಬರಾಗಿರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ನಾವು ಡೈಲಿ ಲೈವ್ ಕೂಡ ಬರ್ತೇವೆ. ನೀವು ನಮ್ಮ ಜೊತೆಗೆ ಲೈವ್ ಪ್ರೇಯರಲ್ಲಿ ಜಾಯಿನ್ ಆಗ್ಬೋದು. ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಆಮ್, ಆ, ನಾವು ನಮಗೆ ಹಿಂದಿ ಒಂದು ಚಾನಲ್ ಇದೆ, ಅದರಲ್ಲಿ ನಾವು ಡೈಲಿ ಬರ್ತೇವೆ. ಕನ್ನಡದಲ್ಲಿ ನನಗೆ ನಾವು ಮಧ್ಯೆ ಮಧ್ಯೆ ಅಷ್ಟೇ ಬರ್ತೇವೆ, ಆ, ಜಾಸ್ತಿ ಬರಲಿಕ್ಕೆ ಆಗ್ತಾಯಿಲ್ಲ. ಬರೋ ದಿನಗಳಲ್ಲಿ ನಾವು ದಿನ ಡೈಲಿ ಬರಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದರೂ ಮಧ್ಯೆ ಮಧ್ಯೆ ನಾವು ಲೈವ್ ಬರ್ತೇವೆ, ನೀವು ಜಾಯ್ನ್ ಆಗ್ಬೋದು ನಮ್ಮೊಟ್ಟಿಗೆ. ಆ, ಆದಿಕಾಂಡ ಐವತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ, ಜೆನೆಸಿಸ್ ಫಿಫ್ಟಿ ವರ್ಸ್ ಟ್ವೆಂಟಿ ಈ ರೀತಿ ಹೇಳ್ತದೆ: ಆ, ನೀವಂತು ನನಗೆ ಕೇಡಾಗಬೇಕೆಂದು ಎಣಿಸಿದ್ದಿರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಈಗ ಅನುಭವಕ್ಕೆ ಬಂದ ಪ್ರಕಾರವೇ ಅನೇಕ ಪ್ರಾಣಿಗಳಿಗೆ ಸಂರಕ್ಷಣೆ ಉಂಟಾಗುವಂತೆ ಮಾಡಿದನು. ಹಾಲೆಲೂಯ್ಯ. ಪ್ರಿಯರೇ, ಯೋಸೇಪನ ಅಣ್ಣಂದಿರು ಯೋಸೇಪನಿಗೆ ಕೇಡಾಗಬೇಕೆಂದು ಸ- ಸಂಕಲ್ಪ ಮಾಡ್ತಾರೆ, ಸಂಕಲ್ಪಿಸ್ತಾರೆ. ಆಮ್, ಆ, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ. ಆ ಯೋಸೇಪನಿಗೆ ಕೇಡಾಗಬೇಕೆಂದು ಅವನಿಗೆ ಹಾಳುಬಾವಿಯಲ್ಲಿ ದೊಬ್ಬಿ ಬಿಡ್ತಾರೆ. ಆಮೇಲೆ ಅದರಿಂದ ಹೊರಗೆ ತೆಗೆದು ಐಗುಪ್ತ ದೇಶಕ್ಕೆ ಮಾರಿಬಿಡ್ತಾರೆ. ಆ ಥರ ಅವರ ಬಗ್ಗೆ ಒಂದು ಕೇಡಾಗಬೇಕಂತ ಎಣಿಸ್ತಾರೆ. ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಅವರು ಅಣ್ಣಂದಿರೇನೋ ಒಂದು ತಪ್ಪಾದ ವಿಚಾರದಿಂದ ಅವ್ರಿಗೆ ಕೇಡಾಗಬೇಕಂತ ಅವ್ರಿಗೆ ಏನು ಮಾಡ್ತಾ ಇದ್ದಾರೆ, ಆದರೆ ದೇವರು ಯೋಸೇಪನಿಗೆ ಮೇಲನ್ನು ಉಂಟು ಮಾಡಿದನು. ಪ್ರಿಯರೇ, ಯೋಸೇಪನ ಮೂಲಕ ಇಡೀ ಇಸ್ರಾಯೇಲ್ ಜನರಿಗೆ ದೇವರು ಕಾಪಾಡಿದ. ಒಂದು ಕೇಡ ಕೇಡಿನ ಒಂದು ಆಲೋಚನೆಯಿಂದ ಆ ತಮ್ಮಂದಿರು ಅಣ್ಣಂದಿರು ಮಾರ್ಬಿಟ್ರು ಐಗುಪ್ತ ದೇಶಕ್ಕೆ ಯೋಸೇಪನನ್ನು. ಆದರೆ ದೇವರು ಯೋಸೇಪನನ್ನು ಐಗುಪ್ತ ದೇಶದಲ್ಲಿ ಅದ್ಭುತವಾಗಿ ಉಪಯೋಗ ಮಾಡಿ ಆ ತನ್ನ ಅಲ್ಲಿ ಬರಗಾಲದ ಸಮಯದಲ್ಲಿ ಒಳ್ಳೆ ಬೆಳೆಯನ್ನು ಬೆಳೆ ಅಲ್ಲಿ ಆ ಏಳು ವರ್ಷ ಮುಂಚೆ ಅಂದರೆ ರಾಜನಿಗೆ ಒಂದು ಕನಸು ಬೀತು. ಏಳು ವರ್ಷ ಒಳ್ಳೆ ಆ, ಬೆಳೆ ಬರ್ತದೆ, ಇನ್ನು ನೆಕ್ಸ್ಟ್ ಏಳು ವರ್ಷ ಭಾಳ ಬರಗಾಲ ಬರ್ತದೆ. ಆ ಟೈಮಲ್ಲಿ ಬೆಳೆ ಬರುವಂಥ ಏಳು ವರ್ಷದಲ್ಲಿ ಎಲ್ಲ ದವಸ ಧಾನ್ಯ ಕೂಡಿಟ್ಕೋಬೇಕು. ಆಮೇಲೆ ಮುಂದೆ ಬರುವಂಥ ಏಳು ವರ್ಷ ಬರಗಾಲದಲ್ಲಿ ಆ ಅದನ್ನು ಊಟ ಮಾಡ್ಬೋದು, ಆ ದವಸ ಧಾನ್ಯವನ್ನು. ಆ ಒಂದು ಕನಸಿನ ಅರ್ಥವನ್ನು ರಾಜನಿಗೆ, ಫರೋ ರಾಜನಿಗೆ ಹೇಳಿದಾಗ ಆ ಫರೋ ರಾಜ ಯೋಸೇಪನಿಗೆ ಆ ಕೆಲಸಕ್ಕಾಗಿ ನೇಮಕ ಮಾಡಿಬಿಡ್ತಾರೆ. ಯೋಸೇಪನನ್ನು ಪ್ರಧಾನಮಂತ್ರಿಯಾಗಿ ಮಾಡಿಬಿಡ್ತಾರೆ ಐಗುಪ್ತ ದೇಶದಲ್ಲಿ. ಆಗ ಆ, ಯೋಸೇಪನ ಮೂಲಕ ಅನೇಕ ಜನರಿಗೆ ಊಟ ಸಿಗುತ್ತೆ. ಯೋಸೇಪ ತನ್ನ ಕ- ತನ್ನ ಕುಟುಂಬದವರನ್ನು ಕೂಡ ಆ ಒಂದು ಬರಗಾಲದಲ್ಲಿ ದವಸ ಧಾನ್ಯ ಊಟ ಊಟ ಕೊಟ್ಟವರನ್ನ ಪೋಷಣೆ ಮಾಡ್ತಾರೆ. ಪ್ರಿಯರೇ, ದೇವರು ನಮಗೋಸ್ಕರ ಮೇಲನ್ನ ಉಂಟು ಮಾಡ್ತಾರೆ. ದೇವರು ನಮಗೋಸ್ಕರ ಮೇಲನ್ನ ಸಂಕಲ್ಪಿಸ್ತಾರೆ. ನಿಮ್ಮ ಜನರು, ನಿಮ್ಮ ವಿರೋಧಿಗಳು, ನಿಮ್ಮ ಅಕ್ಕಪಕ್ಕದವರು, ನಿಮಗೆ ಯಾರೇ ನಿಮಗೆ ವಿರೋಧವಾಗಿ ಏನೇ ಮಾಡಲಿ, ಮಾಟ ಮಂತ್ರ ಏನೇ ಮಾಡಲಿ, ನಿಮ್ಮನ್ನು ಬೀಳಿಸ್ಬೇಕಂತ ಏನೇ ಪ್ರಯತ್ನ ಮಾಡಲಿ, ನಿಮಗೆ ಏನೇ ಎಷ್ಟೇ ಕೇಡಾಗಬೇಕಂತ ಬಯಸಲಿ, ನೋ ಪ್ರಾಬ್ಲಮ್, ಬಟ್ ದೇವರು ಅದರಲ್ಲಿ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ, ಅದರಲ್ಲಿ ನಿಮ್ಮನ್ನು ಮೇಲನ್ನು ಉಂಟು ಮಾಡ್ತಾನೆ. ದೇವರು ನಿಮ್ಮನ್ನು ಒಟ್ಟು ಕೈ ಬಿಡೋದಿಲ್ಲ. ಹಲ್ಲೆಲೂಯ. ಹೆದರಬೇಡ್ರಿ. ದೇವರು ಯೋಸೇಫನಿಗೆ ಮೇಲಾಗಬೇಕಂತ ಸಂಕಲ್ಪಿಸಿದ. ಅಣ್ಣಂದಿರೇನೋ ಕೇಡ ಕೆಟ್ಟ ವಿಚಾರದಿಂದ ಮಾರ್ಬಿಟ್ರು, ಆದರೆ ದೇವರು ಈತನಿಗೋಸ್ಕರ ಒಳ್ಳೆ ಕಾರ್ಯ ಮಾಡಿದರು, ಈತನಿಗೆ ಮೇಲನ್ನು ಉಂಟು ಮಾಡಿದರು. ರೋಮಾಪುರ ಹೇಳುತ್ತೆ, ರೋಮಾಪುರ ಎಂಟು ಇಪ್ಪತ್ತೆಂಟು ನೋಡ್ರಿ, ರೋಮಾಪುರ ಎಂಟು ಇಪ್ಪತ್ತೆಂಟು ಏನು ಹೇಳುತ್ತೆ? ಆ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನನಗೆ ಗೊತ್ತದೆ. ದೇವರನ್ನ ಪ್ರೀತಿ, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗ್ತವೆ ಅಂತ. ನಿಮ್ಗೆ ಯಾರೇ ಏನೇ ಕೇಳಿ ಬಯಸಿದ್ರು ಅಲ್ಲಿ ದೇ ಅದರಲ್ಲಿ ದೇವರು ಒಳ್ಳೆಯದನ್ನೇ ಮಾಡ್ತಾರೆ. ಎಲ್ಲ ಕಾರ್ಯಗಳು ಅನುಕೂಲವಾಗುವಂತೆ ಆಗುವಂತೆ ಮಾಡ್ತಾನೆ. ಹಲ್ಲೆಲೂಯಾ. ಸೊ ಯೋಸೇಫನಿಗೂ ಕೂಡ ಹೀಗೆ ಮಾಡಿದರು ದೇವರು, ಅವರಿಗೆ ಮೇಲನ್ನುಂಟು ಮಾಡಿದರು. ಇವತ್ತು ನಿಮಗೂ ನಮಗೂ ದೇವರು ಮೇಲನ್ನುಂಟು ಮಾಡ್ತಾರೆ. ಯಾರೇ ನಮಗೆ ವಿರೋಧ ಮಾಡಲಿ, ಎಷ್ಟೇ ನಮ್ಮನ್ನು ಕೆಳಗೆ ಬೀಳಿಸಲಿಕ್ಕೆ ಪ್ರಯತ್ನ ಮಾಡಲಿ, ಚಿಂತೆ ಮಾಡಬೇಡ್ರಿ. ಅಂಥ ಪರಿಸ್ಥಿತಿಯಲ್ಲಿ ಒಂದು ವೇಳೆ ನಿಮ್ಮಲ್ಲಿ ಯಾರಾದರೂ ಹಾದು ಹೋಗ್ತಿರೋದಾದರೆ ಇವತ್ತು ನಿಮಗೆ ಸಂತೋಷದ ಸುದ್ದಿ ಅಂದರೆ, ದೇವರು ನಿಮ್ಮ ಜೊತೆಗಿರುವಾಗ ನೀವು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ದೇವರು ನಿಮ್ಮನ್ನು ಮೇಲ ಮೇಲುಂಟು ಮಾಡ್ತಾರೆ, ನಿಮಗೋಸ್ಕರ ಒಂದು ಅದ್ಭುತ ಮಾಡ್ತಾನೆ. ಯಾರು ನಿಮ್ಮನ್ನು ಬೆಳೆಸ್ಬೇಕಂತ ನೋಡ್ತಾ ಇದ್ದಾರೋ ಅವರ ಮುಂದೆ ದೇವರು ನಿಮ್ಮನ್ನು ಎಬ್ಬಿಸಿ ನಿಲ್ಲಿಸ್ತಾರೆ. ಅವರ ಮುಂದೆ ದೇವರು ನಿಮಗೆ ಒಂದು ಅದ್ಭುತ ಮಾಡ್ತಾರೆ, ಮೇಲನ್ನು ಉಂಟು ಮಾಡ್ತಾರೆ. ಯೆರೆಮೀಯ ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದು ಹೇಳುತ್ತೆ, ಯೆರೆಮೀಯ ಇಪ್ಪತ್ತ ಒಂಬತ್ತು ಹನ್ನೊಂದನೇ ವಚನ, ಇವರಿಗೆ ಗತಿಯಾಗಲಿ ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು. ಅವು ಅಹಿತದ ಯೋಚನೆಗಳಲ್ಲ, ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ದೇವರು ಹಿತದ ಯೋಚನೆಗಳನ್ನು ನಮಗೋಸ್ಕರ ನಿಮಗೋಸ್ಕರ ಮಾಡ್ತಾ ಇದ್ದಾರೆ. ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಒಳ್ಳೆಕ್ಕೋಸ್ಕರ, ನಮ್ಮ ಒಳ್ಳೆ ಭವಿಷ್ಯಕ್ಕೋಸ್ಕರ, ನಮಗೆ ಒಳ್ಳೆ ಜೀವಿ ಜೀವನ ಕೊಡೋದಕ್ಕೋಸ್ಕರ, ನಮ್ಮ ನಮಗೋಸ್ಕರ ಹಿತಕರವಾದ ಯೋಚನೆಗಳನ್ನು ದೇವರು ಮಾಡ್ತಾ ಇದ್ದಾನೆ. ನಿಮ್ಮ ವಿರೋಧಿಗಳು ನಿಮಗೆ ವಿರೋಧವಾಗಿ ಎಷ್ಟೇ ಇದು ಮಾಡ್ತಿರ್ಬೋದು, ಹೆದರಬೇಡ್ರಿ. ದೇವರು ನಿಮಗೋಸ್ಕರ ಹಿತಕರವಾದ ಯೋಚನೆಗಳನ್ನು ಮಾಡ್ತಾ ಇದ್ದಾನೆ. ನಿಮ್ಮನ್ನು ನಿಮಗೆ ಮೇಲುಂಟು ಮೇಲನುಂಟಾಗುವಂಥ ವಿಚಾರಗಳನ್ನು ಮಾಡ್ತಾ ಇದ್ದಾನೆ. ನಿಮಗೆ ಮೇಲನ್ನು ಉಂಟು ಮಾಡ್ತಾನೆ. ನಿಮಗೋಸ್ಕರ ಒಂದು ದೊಡ್ಡ ಆಶೀರ್ವಾದವನ್ನು ದೇವರಿಟ್ಟಿದ್ದಾರೆ. ಹಲ್ಲೆಲೂಯಾ. ಬೆಳಗಿನ ಜಾವದಲ್ಲಿ ನಿಮಗೆ ನಾನು ಈ ವಾಕ್ಯದನ್ನು ಎನ್ಕರೇಜ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ದೇವರು ನಿಮ್ಮ ಜೊತೆಗಿದ್ದಾರೆ. ಯೋಸೇಫನಿಗೆ ಮೇಲನ್ನುಂಟು ಮಾಡಿದ ದೇವರು ನಿಮಗೂ ಮೇಲನ್ನು ಉಂಟು ಮಾಡ್ತಾರೆ. ಹೆದರಬೇಡ್ರಿ, ಧೈರ್ಯವಾಗಿರಿ. ಪ್ರಾರ್ಥನೆಯೊಂದಿಗೆ ದೀವನ ದಿನವನ್ನು ಪ್ರಾರಂಭಿಸಿರಿ, ಪ್ರಾರ್ಥನೆಯೊಂದಿಗೆ ಕೆಲಸವನ್ನು ಪ್ರಾರಂಭಿಸಿರಿ.
ನಿಮ್ಮ ಚಿಕ್ಕ ಕೆಲಸವಾದರೂ ದೇವರದನ್ನು ದೊಡ್ಡದಾಗಿ ಮಾಡ್ತಾನೆ. ಪ್ರೀತಿಯುಳ್ಳ ದೇವರೇ, ನಿನ್ನ ಮುದ್ದು ಮಕ್ಕಳನ್ನು ಆಶೀರ್ವಾದ ಮಾಡು. ಇವತ್ತಿನ ದಿನ ವಾಕ್ಯವನ್ನು ಕೇಳುವಂತೆ ಅವರಿಗೆ ಮಾಡಿದ್ದೀರಿ, ಸ್ತೋತ್ರ ಅಪ್ಪ ದೇವರೇ. ಇವರಿಗೆ ಯಾರೇ ಕೇಡಾಗಬೇಕೆಂದು ಬಯಸಿದರೂ ಕೂಡ ನೀನು ಇವರಿಗೋಸ್ಕರ ಮೇಲನ್ನು ಉಂಟು ಮಾಡುವ ದೇವರು. ನೀನು ಯೋಸೇಪನಿಗೆ ಮೇಲನ್ನುಂಟು ಮಾಡಿದ ದೇವರು, ಇವರಿಗೋಸ್ಕರ ಒಂದು ಮೇಲನ್ನುಂಟು ಮಾಡು ಸ್ವಾಮಿ. ಇವರಿಗೋಸ್ಕರ ಒಂದು ಅದ್ಭುತ ಮಾಡು ರಾಜ. ನಿನ್ನಲ್ಲಿ ಇವರಿಗೋಸ್ಕರ ಹಿತಕರವಾದ ಯೋಚನೆಗಳುಂಟು ಸ್ವಾಮಿ. ಅಪ್ಪ, ಆ ನಿನ್ನ ನಿನ್ನ ದೇವರ ಹಿತಕರವಾದ ಯೋಚನೆಗಳನ್ನು ಇವರಿಗೋಸ್ಕರ ಈಡೇರಿಸುವಪ್ಪ, ನೆರವೇರಿಸುವಪ್ಪ ದೇವರೇ. ಇವರ ಕುಟುಂಬದಲ್ಲಿ ಒಂದು ಅದ್ಭುತ ಮಾಡು, ಇವರ ಕೆಲಸ ಮಾಡುವಂಥ ಸ್ಥಳದಲ್ಲಿ ಅದ್ಭುತ ಮಾಡು, ಇವರ ಜಾಬಲ್ಲಿ, ಇವರ ಬಿಸ್ನೆಸ್ನಲ್ಲಿ, ಇವರ ಸೇವೆಯಲ್ಲಿ, ಇವರ ಸ್ಟಡಿಯಲ್ಲಿ ಅದ್ಭುತ ಮಾಡು ರಾಜ. ನೀನೇ ನಡೆಸು ಯೇಸುವಿನ ನಾಮದಲ್ಲಿ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. God bless you. Have a blessed day.